ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಸದ್ಯ ಕರ್ನಾಟಕದಲ್ಲಿರೋ ಟ್ರೆಂಡಿಂಗ್ ಟಾಪಿಕ್ಗಳಲ್ಲಿ ಒಂದು ಡ್ರೋನ್ ಪ್ರತಾಪ್ ಅರೆಸ್ಟ್. ಈ ಕುರಿತಂತೆ ಸಾಕಷ್ಟು ಜನರು ಸಾಕಷ್ಟು ರೀತಿಯ ಅಭಿಪ್ರಾಯಗಳನ್ನ ಹೊರ ಹಾಕ್ತಾ ಇದ್ದಾರೆ. ಕೆಲವರು ಪ್ರತಾಪ್ ಅಮಾಯಕ ಅಂತಿದ್ದಾರೆ, ಇನ್ನು ಕೆಲವರು ಅವನನ್ನ ಜೈಲಿಂದ ಬಿಡ್ಲೇಬೇಡಿ ಅಂತಿದ್ದಾರೆ. ಮತ್ತೆ ಕೆಲವರು ಪ್ರಪಂಚದಲ್ಲಿ ಎಂತೆಂತ ಬಾಂಬ್ ಹಾಕೋ ಟೆರರಿಸ್ಟ್ಗಳಿದ್ದಾರೆ, ಅವರನ್ನೆಲ್ಲ ಬಿಟ್ಟು ಏನೋ ಪಾಪ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದವನನ್ನ ಹಿಡಿತೀರಲ್ಲ, ಇದು ನ್ಯಾಯನ ಅಂತ ಕೇಳ್ತಾ ಇದ್ದಾರೆ. ಪ್ರತಿಯೊಂದು ಕತೆಗೆ ಹಲವಾರು ಆಯಾಮಗಳಿರುತ್ತವೆ. ಅದೇ ರೀತಿ ಪ್ರತಾಪ್ನ ಮುಗ್ಧ ಅನ್ನೋರು ಇದ್ದಾರೆ, ವಿಜ್ಞಾನಿ ಅಂತ ಒಪ್ಪಿಕೊಂಡವರು ಇದ್ದಾರೆ, ಇವನು ಮಾಡೋದೆಲ್ಲ ನಾಟಕ ಅನ್ನೋರು ಕೂಡ ಇದ್ದಾರೆ. ಈಗ ವಿಷಯ ಏನಂದ್ರೆ, ಕೃಷಿ ಹೊಂಡದಲ್ಲಿ ಸೋಡಿಯಂ ಹಾಕುವಷ್ಟು ಮುಗ್ಧ ಪ್ರಪಂಚದಲ್ಲಿ ಇರ್ತಾರಾ ಅನ್ನೋದು. ಇದು ಹೋಗ್ಲಿ ಬಿಡಿ ಅಂತ ನೆಗ್ಲೆಕ್ಟ್ ಮಾಡೋ ವಿಷಯ ಅಲ್ವೇ ಅಲ್ಲ ಅನ್ನೋದನ್ನ ಸ್ವಲ್ಪ ಓದ್ಕೊಂಡವರು ಹೇಳ್ತಾ ಇದ್ದಾರೆ. ಹಾಗಿದ್ರೆ ವಿಜ್ಞಾನಿ ಆಗ್ಬೇಕಿದ್ದವನು ಅಜ್ಞಾನಿ ಹೇಗಾದ, ಈ ಫ್ಯಾನ್ಗಳೆಲ್ಲ ಯಾರು, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಈ ಗ್ಯಾಪ್ನಲ್ಲಿ ನೀವು ಮಿನಿಟ್ ಮೇಡ್ ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಪ್ರತಾಪ್ನ ಹಲವು ವಿವಾದಗಳ ಪೈಕಿ ಲೇಟೆಸ್ಟ್ ಎನಿಸ್ಕೊಂಡಿರೋ ಬ್ಲಾಸ್ಟ್ ಕೇಸನ್ನ ಮೊದಲು ಹೇಳ್ತೀನಿ. ಕೃಷಿ ಹೊಂಡದ ಎದುರು ನಿಂತು ನಾನೊಂದು ಪ್ರಯೋಗ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡೋ ಪ್ರತಾಪ್ ನೋಡ್ತಾ ಇದ್ದ ಹಾಗೆ ಸೋಡಿಯಂ ಪ್ಯಾಕೆಟ್ಗಳನ್ನ ಓಪನ್ ಮಾಡ್ತಾನೆ. ಇವಾಗ ಬ್ಲಾಸ್ಟ್ ಆಗುತ್ತೆ ನೋಡ್ತಾ ಇರಿ ಅಂತ ಹೇಳಿ ಕೃಷಿ ಹೊಂಡಕ್ಕೆ ಸೋಡಿಯಂ ಅನ್ನ ಹಾಕ್ಬಿಡ್ತಾನೆ. ಬ್ಲಾಸ್ಟ್ ಆಗಿದ್ದನ್ನ ತೋರಿಸಿದ್ದಲ್ಲದೆ ನೀವು ಇದನ್ನ ಮಾಡ್ಬೋದು, ಕೈಗೆ ಗ್ಲೌಸ್ ಹಾಕೊಂಡು ಹುಷಾರಾಗಿ ಮಾಡಿ ಅಂತ ಹೇಳೋ ಕೆಲಸವನ್ನು ಮಾಡಿದ್ದಾನೆ. ಇಲ್ಲೇ ನೋಡಿ ಎಡವಟ್ಟಾಗಿರೋದು. ತಾನು ಮಾಡಿರೋದೇ ಕಾನೂನು ಬಾಹಿರ ಕೆಲಸ, ಇದಲ್ಲದೆ ಬೇರೆಯವರಿಗೂ ಹುಷಾರಾಗಿ ಮಾಡಿ ಅಂತ ಪ್ರಚೋದನೆ ಕೊಟ್ರೆ ಪೊಲೀಸರು ಸುಮ್ನಿರ್ತಾರ? ಪೊಲೀಸರು ಸುಮ್ನಿದ್ರೆ ಜನರು ಬಿಡ್ತಾರ? ಈಗ ವಿಜ್ಞಾನಿ ಅಂತ ಹೇಳ್ಕೊಂಡವನು ಕಂಬಿ ಹಿಂದೆ ಸರಿದಿದ್ದಾನೆ. ತುಮಕೂರಿನ ಮಧುಗಿರಿ ಜೆಎಂಎಫ್ಸಿ ಕೋರ್ಟ್ ಡಿಸೆಂಬರ್ 26ರ ತನಕ ಡ್ರೋನ್ ಪ್ರತಾಪ್ಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಿ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಪ್ರತಾಪನ್ನ ಮಿಡಿಗೇಶಿ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಈ ಹೊತ್ತಲ್ಲಿ ಕೋರ್ಟ್ ನೀನು ಸದ್ಯಕ್ಕೆ ಜೈಲಲ್ಲಿರಪ್ಪ ಅಂತ ಆದೇಶ ಕೊಟ್ಟಿದೆ. ಖುದ್ದು ಸಿಎಂ ಕಚೇರಿ ಸ್ಫೋಟದ ವರದಿ ನೀಡುವಂತೆ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸೂಚನೆ ಕೊಟ್ಟಿದೆ. ಈ ಹಿನ್ನೆಲೆ ಅಧಿಕಾರಿಗಳು ಮಧುಗಿರಿ ಸಿಪಿಐ ಕಚೇರಿಗೆ ಆಗಮಿಸಿದ ಡ್ರೋನ್ ಪ್ರತಾಪ್ ಕೇಸ್ ಮಾಹಿತಿಯನ್ನ ಪಡೆದಿದ್ದಾರೆ. ಅಲ್ಲದೆ ಕೃಷಿ ಹೊಂಡಕ್ಕೆ ತೆರಳಿ ಸ್ಯಾಂಪಲ್ಗಳನ್ನ ಸಂಗ್ರಹಿಸಿ ಲ್ಯಾಬ್ಗೆ ರವಾನಿಸಿದ್ದಾರೆ. ಸಿಎಂ ಕಚೇರಿ ಕಡೆಯಿಂದ ನೋಟಿಸ್ ಬಂದಿದೆ ಅಂದ್ಮೇಲೆ ಸದ್ಯಕ್ಕಂತೂ ಡ್ರೋನ್ ಯಾವ ಪ್ಲಾನ್ ಮಾಡಿದ್ರೂ ಆಚೆ ಬರೋದು ಕಷ್ಟ ಅಂತಲೇ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಿಕ್ಕಾಕೊಂಡಿರೋದು ಡ್ರೋನ್ ಪ್ರತಾಪ್ ಮಾತ್ರ ಅಲ್ಲ, ಕ್ಯಾಮ್ರಾಮ್ಯಾನ್ ವಿನಯ್ ಹಾಗೂ ಸೋಡಿಯಂ ಕೊಟ್ಟಿದ್ದ ಪ್ರಜ್ವಲ್ ಅನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಭಯಾನಕ ಪ್ರಯೋಗಕ್ಕೆ ಅವೆನ್ಯೂ ರೋಡ್ನ ಅಂಗಡಿ ಒಂದರಲ್ಲಿ ಸೋಡಿಯಂ ಖರೀದಿ ಮಾಡಿದ್ನಂತೆ, ಅವರು ಈಗ ತಗಲಾಕೊಂಡಿದ್ದಾರೆ. ಏನೋ ಈ ನಯನ ಮನೋಹರ ಪ್ರಕ್ರಿಯೆಗೆ ಜಾಗ ಕೊಟ್ಟಿದ್ದ ಜಿತೇಂದ್ರ ಜೈನ್ ಅವರನ್ನು ಕೂಡ ಪೊಲೀಸರು ಹುಡುಕ್ತಾ ಇದ್ದಾರೆ. ಈಗ ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೋಗೋಣ. ಡ್ರೋನ್ ಪ್ರತಾಪ್ ಅನ್ನೋ ಪ್ರತಿಭೆ ಉಗಮವಾಗಿದ್ದ ಕಾಲ ಅದು. ಭರ್ಜರಿ ಭಾಷಣ, ಮನ ಕಲಕುವಂತ ಕತೆಗಳು, ಗಣ್ಯರೇ ಕಣ್ಣೀರು ಸುರಿಸಿ ಬೆನ್ನು ತಟ್ಟಿ ಹಾರ ಹಾಕಿದ ದಿನಗಳು.
ಜಾನಿ ಡೆಪ್ಪನ್ನ ಮೀಟ್ ಆಗಿದ್ದೆ ಅಂದಾಗ್ಲೂ ಯಾರಿಗೂ ಅನುಮಾನ ಬರಲಿಲ್ಲ. ನನ್ನ ಡ್ರೋನ್ 300 ಅಡಿ ಮೇಲೆ ಹೋಯ್ತು ಅಂದ್ರೂ ಯಾರೂ ಪ್ರಶ್ನಿಸ್ಲಿಲ್ಲ. ಕಸದಿಂದ ಹೆಕ್ಕಿ ತಂದ ಲೋಹಗಳಿಂದ ಡ್ರೋನ್ ಮಾಡದೆ ಅಂದಾಗ್ಲೂ ಯಾರೂ ಕ್ರಾಸ್ ಚೆಕ್ ಮಾಡ್ಲಿಲ್ಲ. ಅಲ್ಲಿಂದ ಇಲ್ಲಿಂದ ಬಹುಮಾನ ಪ್ರೋತ್ಸಾಹ ಅಂತ ಲಕ್ಷ ಲಕ್ಷ ಅಮೌಂಟ್ ಬಂತು ಅನ್ನೋ ಮಾತಿದೆ. ಕೆಲವರು ಕೋಟಿ ಕೋಟಿ ಪಡೆದಿದ್ದಾನೆ ಅಂತಲೂ ಹೇಳ್ತಾರೆ. ಇದಾದ್ಮೇಲೆ ಪ್ರತಾಪ್ ಇಮೇಜ್ ಏನಾಯ್ತು ಅನ್ನೋದು ಗೊತ್ತೇ ಇದೆ. ಸುಳ್ಳಿಗೆ ನಾಟಕಕ್ಕೆ ಇನ್ನೊಂದು ಹೆಸರೇ ಪ್ರತಾಪ್ ಅನ್ನೋ ಹಾಗಾಯ್ತು. ಅದಾದ ಮೇಲೆ ಸಿಕ್ಕ ಅವಕಾಶವೇ ಬಿಗ್ ಬಾಸ್. ಅಲ್ಲೂ ಆರಂಭದಲ್ಲಿ ಒಳಗಿದ್ದವರು ಟ್ರೋಲ್ ಮಾಡಿದ್ರು. ಆದ್ರೆ ಯಾವಾಗ ಪ್ರತಾಪ್ ಕಣ್ಣೀರು ಹಾಕಿದ್ದನ್ನ ಸೀರಿಯಲ್ ನೋಡೋ ಹೆಂಗಸರು ನೋಡ್ಬಿಟ್ರೋ ಮತ್ತೆ ಪ್ರತಾಪ್ ಇಮೇಜ್ ಬದಲಾಯ್ತು, ಅನುಕಂಪ ಹುಟ್ಟಿಕೊಳ್ತು, ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ ಬೇಸ್ ಸೃಷ್ಟಿಯಾಗ್ಬಿಡ್ತು. ಹೋಗ್ಲಿ ಬಿಡಿ, ಅದು ಅವನ ಅದೃಷ್ಟ, ತಪ್ಪು ಯಾರ್ ತಾನೇ ಮಾಡೋದಿಲ್ಲ, ಈಗ ತಿದ್ದಿಕೊಳ್ಳೋದಕ್ಕೆ ದೇವ್ರು ಇನ್ನೊಂದು ಅವಕಾಶ ಕೊಟ್ಟಿದ್ದಾನೆ, ಇನ್ನಾದ್ರೂ ಆಸಾಮಿ ನೆಟ್ಟಗಿರ್ಲಿ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಿಗ್ ಬಾಸ್ ಮುಗಿಯೋದ್ರೊಳಗೆ ಎಮೋಷನಲಿ ಪ್ರತಾಪ್ ಜನರಿಗೆ ಕನೆಕ್ಟ್ ಆಗ್ಬಿಟ್ಟ, ಫಿನಾಲೆವರೆಗೂ ಹೋಗ್ಬಿಟ್ಟ. ಅಷ್ಟೊತ್ತಿಗಾಗ್ಲೇ ಈತ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ನಾಟಕ ಆಡ್ತಾನೆ ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯ ಆಗಿತ್ತು. ಅದಾಗ್ಯೂ ಪ್ರತಾಪ್ ಒಳ್ಳೆ ವ್ಯಕ್ತಿ ಅನ್ನೋ ಜನರು ದೊಡ್ಡ ಮಟ್ಟದಲ್ಲಿ ಇದ್ದಿದ್ರಿಂದ ಹಂಗೋ ಹಿಂಗೋ ಬದುಕೊಳ್ಳಿ ಹೋಗ್ಲಿ ಪಾಪ ಅಂತ ಬಿಟ್ರು. ಇಷ್ಟೆಲ್ಲ ಆದ್ರೂ ಇನ್ಸ್ಟಾಗ್ರಾಮ್ನಲ್ಲಿ ನಿಜವಾದ ಪ್ರತಿಭೆಗಳಿಗೂ ಇಲ್ಲದ ಲೆವೆಲ್ನಲ್ಲಿ ಫ್ಯಾನ್ ಫಾಲೋಯಿಂಗ್ ಸಿಕ್ಕಿಬಿಡ್ತು. ಇದಾದ್ಮೇಲೂ ಕೂಡ ಇನ್ನೂ ಒಂದಷ್ಟು ವಿಚಾರಗಳಲ್ಲಿ ಪ್ರತಾಪ್ ಹೆಸರು ಓಡಾಡ್ತಾ ಇತ್ತು. ಯಾರಿಗೋ ಎಲೆಕ್ಷನ್ ನಲ್ಲಿ ನಿಲ್ಲೋದಕ್ಕೆ ಒಂದು ಪ್ರಮುಖ ಪಕ್ಷದಿಂದ ಟಿಕೆಟ್ ಕೊಡಿಸ್ತೀನಿ ಅಂತ ಹಣ ಪಡೆದು ಕೊನೆಗೆ ಹಣವೂ ಇಲ್ಲ ಟಿಕೆಟು ಇಲ್ಲ ಅನ್ನೋ ಆರೋಪ ಬಂತು. ನನಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೊತ್ತು ಅಂತ ಲಕ್ಷಗಟ್ಟಲೆ ಹಣ ಪಡೆದು ಯಾಮಾರಿಸ್ಬಿಟ್ಟ ಅಂತ ಯುವಕನೊಬ್ಬ ಆರೋಪ ಮಾಡಿದ್ದಾಯ್ತು. ಈ ಹೊತ್ತಲ್ಲಿ ತನ್ನದೇ ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಅದರಲ್ಲಿ ಡ್ರೋನ್ಗಳನ್ನ ರೆಡಿ ಮಾಡೋದು ಅಂದ್ರೆ ಕಂಡುಹಿಡಿಯೋದಲ್ಲ, ಬಿಡಿ ಭಾಗಗಳನ್ನ ತರಿಸಿ ಅದನ್ನ ಜೋಡಿಸಿ ಮಾರಾಟ ಮಾಡ್ತಾ ಇರೋದು ಸುದ್ದಿ ಆಯ್ತು. ಸರಿ, ಎಲ್ಲವೂ ಆಯ್ತು, ಏನೋ ಪಾಪ ಡ್ರೋನ್ ಅಂದ್ರೆ ಇಷ್ಟ, ಅದರಲ್ಲೇ ಆತ ಏನಾದ್ರೂ ಕಂಡು ಹಿಡ್ಕೊಂಡಿರ್ಲಿ, ಏನಾದ್ರೂ ಸಾಧನೆ ಮಾಡಿ ತನ್ನನ್ನ ಆಡಿಕೊಂಡವರಿಗೆ ಸರಿಯಾದ ಉತ್ತರ ಕೊಡ್ಲಿ, ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಂಡು ಅವನು ಚೆನ್ನಾಗಿರ್ಲಿ ಅಂತಲೇ ಜನರು ಆಶೀರ್ವಾದ ಮಾಡಿದ್ರು. ಈಗ ನೋಡಿದ್ರೆ ಕೃಷಿ ಹೊಂಡಕ್ಕೆ ಸೋಡಿಯಂ ಹಾಕಿ ಕುಣಿದಾಡಿ ಸಿಕ್ಕಿಬಿದ್ದಿದ್ದಾನೆ. ದುರಂತ ಏನಂದ್ರೆ ಈ ವಿಡಿಯೋಗೆ ಬಂದಿರೋ ಕಮೆಂಟ್ಗಳಲ್ಲಿ ಬಹುತೇಕರು ಅಬ್ಬಾ ಎಂತ ಎಕ್ಸ್ಪೆರಿಮೆಂಟ್, ನೀನು ನಿಜಕ್ಕೂ great, really you are scientist, be careful Pratap, you are great scientist ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ ಅನ್ನೋದು. ವಿಷಯ ಏನಂದ್ರೆ ಸೋಡಿಯಂ ಅನ್ನ ನೀರಿಗೆ ಹಾಕಿದ್ರೆ ಬ್ಲಾಸ್ಟ್ ಆಗುತ್ತೆ ಅನ್ನೋದು ಅತಿ ಚಿಕ್ಕ ಎಕ್ಸ್ಪೆರಿಮೆಂಟ್. ಇದನ್ನ ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ಶಾಲೆಗಳಲ್ಲಿ ಕೆಮಿಕಲ್ಗಳ ಬಗ್ಗೆ ಹೇಳಿಕೊಡೋ ಅತ್ಯಂತ ಚಿಕ್ಕ ಕಾಮನ್ ಸೆನ್ಸ್ ಅನ್ನೋದನ್ನ ಶಿಕ್ಷಣ ಪಡೆದವರು ಹೇಳ್ತಾ ಇದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ವಿವಾದಗಳ ಪೈಕಿ ಇನ್ನೊಂದು ವಿವಾದ ಅಂದ್ರೆ ಅದು ಲಾಕ್ ಡೌನ್ ಟೈಮ್ ನಲ್ಲಿ ಕ್ವಾರಂಟೈನ್ ರೂಲ್ಸ್ ಫಾಲೋ ಮಾಡಿಲ್ಲ, ಬ್ರೇಕ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಖಾಕಿ ಟೀಮ್ ವಶಕ್ಕೆ ಪಡ್ಕೊಂಡಿತ್ತು ಅನ್ನೋದು. ಆಗ ಆತನ ವಿರುದ್ಧ ದನಿಯೇರಿಸಿದ್ದ ಸರ್ಕಾರಿ ಅಧಿಕಾರಿಯೇ ಈ ಬಾರಿ ಪ್ರತಾಪ್ ವಿರುದ್ಧ ಕೇಸ್ ಹಾಕಿರೋದು. ಅಂದಹಾಗೆ ಮಾಧ್ಯಮಗಳ ಮುಂದೆ ಅವರು ಹೇಳ್ತಾ ಇರೋ ವಿಚಾರ ಏನಂದ್ರೆ, ಪ್ರತಾಪ್ ಅಮಾಯಕನೂ ಅಲ್ಲ, ವಿಜ್ಞಾನಿಯೂ ಅಲ್ಲ, ಹೆಂಗಾದ್ರೂ ಮಾಡಿ ಯಾವಾಗ್ಲೂ ಸುದ್ದಿಯಲ್ಲಿರ್ಬೇಕು, ಅಟೆನ್ಷನ್ ಸೀಕ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಇಂಥ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾನೆ. ಪ್ರಪಂಚದಲ್ಲಿ ಯಾವ ವಿಜ್ಞಾನಿಯೂ ನಾನೊಬ್ಬ ಸೈಂಟಿಸ್ಟ್ ಅಂತ ಹೇಳ್ಕೊಂಡು ಓಡಾಡೋದಿಲ್ಲ. ಪರಿಸರ ಮಾಲಿನ್ಯದ ಬಗ್ಗೆ ಸಣ್ಣ ಕಾಮನ್ ಸೆನ್ಸ್ ಇಲ್ಲದೆ ಈ ರೀತಿ ಕೃಷಿ ಹೊಂಡದಲ್ಲಿ ಸೋಡಿಯಂ ಸ್ಫೋಟ ಮಾಡೋದಿಲ್ಲ. ಇನ್ನೂ ಹೇಳ್ಬೇಕು ಅಂದ್ರೆ ಆತ ಡ್ರೋನ್ ಅನ್ನ ರೆಡಿ ಮಾಡೋದಿಲ್ಲ, ಎಲ್ಲಿಂದಲೋ ಡ್ರೋನ್ ಅನ್ನ ತರಿಸಿ ನಾನೇ ಮಾಡಿದ್ದು ಅಂತ ಹೇಳ್ಕೊಂಡಿದ್ದಾನೆ ಅಂತ.
ಅಂದಹಾಗೆ ಪ್ರತಾಪ್ ವಿಜ್ಞಾನಿಯೋ ಅಜ್ಞಾನಿಯೋ ಅವನಿಗೆ ಬಿಟ್ಟಿದ್ದು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಫ್ಯಾನ್ ಫಾಲೋಯಿಂಗ್ ಯಾಕೆ ಇದೆ ಅನ್ನೋದು ಬಹುತೇಕರ ಅಚ್ಚರಿಗೆ ಕಾರಣವಾಗ್ತಾ ಇದೆ. What ever, ಅದು ಅವನ ಅದೃಷ್ಟ. ಸ್ವಲ್ಪ ಕಣ್ಣೀರು ಹಾಕಿದ್ರೆ ಕರಗಿ ಹೋಗೋ ಜನರಿರೋ ನಮ್ಮ ದೇಶದಲ್ಲಿ ಇದರಲ್ಲೇನೋ ಅಚ್ಚರಿ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಬ್ಲಾಸ್ಟಿಂಗ್ ಕೇಸ್ ಸಂಬಂಧ ಇನ್ನೂ ಕೆಲವರು ಹೇಳ್ತಾ ಇರೋದೇನಂದ್ರೆ, ಎಂತೆಂತ ಬಾಂಬ್ ಹಾಕಿದವರನ್ನು ಹಿಡಿಯೋ ತಾಕತ್ತಿಲ್ಲ, ಅಮಾಯಕರನ್ನ ಹಿಡಿತೀರಲ್ಲ ಅನ್ನೋದು. ಇದು ಸ್ವಲ್ಪ ಯೋಚಿಸಬೇಕಾಗಿರೋ ವಿಚಾರವೇ. ಬಾಂಬ್ ಹಾಕೋ ದುಷ್ಕರ್ಮಿಗಳನ್ನ ಹಿಡಿಯಬೇಕು ಅನ್ನೋ ಆಶಯ ಸರಿನೇ, ಆದ್ರೆ ಈಗ ಪ್ರತಾಪ್ನನ್ನ ಬಿಡಬೇಕು ಅನ್ನೋದು ಎಷ್ಟು ಸರಿ ಅಂತ ಸ್ವಲ್ಪ ಓದ್ಕೊಂಡವರು ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ ಈ ರೀತಿ ಅರ್ಧಂಬರ್ಧ ತಿಳ್ಕೊಂಡು ಕೃಷಿ ಹೊಂಡಕ್ಕೆ ಸೋಡಿಯಂ ಹಾಕಿ ಬ್ಲಾಸ್ಟ್ ಮಾಡಿ ಸಾಲದಕ್ಕೆ ಅದನ್ನ ಸಮಸ್ತ ಕನ್ನಡಿಗರಿಗೆ ತೋರಿಸಿ ಇನ್ಯಾರೋ ರೊಚ್ಚಿಗೆದ್ದು ಅವರೂ ಏನನ್ನಾದ್ರೂ ತಗೊಂಡು ಬಾವಿಗೋ ಕೆರೆಗೋ ಹಾಕಿ ನೀರೊಳಗಿರೋ ಮೀನು ಸಾಯೋದ್ರ ಜೊತೆಗೆ ಗದ್ದೆಯಲ್ಲೋ ತೋಟದಲ್ಲೋ ಕೆಲಸ ಮಾಡೋ ಅಮಾಯಕರಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಇದೇ ಕಾರಣಕ್ಕೆ ಪ್ರತಾಪನನ್ನ ಅರೆಸ್ಟ್ ಮಾಡಿರೋದು ಅಂತ ಹಲವರು ಹೇಳ್ತಾ ಇದ್ದಾರೆ. ಏನೋ ಈ ಮಧ್ಯೆ ಡ್ರೋನ್ ಪ್ರತಾಪ್ ಹೀರೋ ಆಗಿ ಸಿನಿಮಾದಲ್ಲೂ ಆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ಬಂತು. ಅಲ್ಲ, ಒಬ್ಬ ವ್ಯಕ್ತಿ ಮಲ್ಟಿ ಟ್ಯಾಲೆಂಟೆಡ್ ಆಗಿರಬಾರ್ದು ಅಂತ ಯಾವ ರೂಲ್ಸೂ ಇಲ್ಲ. ಆದ್ರೆ ನಾನು ವಿಜ್ಞಾನಿ ಆಗ್ತೀನಿ ಅಂತ ಹೇಳ್ಕೊಂಡವನು ಅದೊಂದನ್ನ ಬಿಟ್ಟು ಬಾಕಿ ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ದಾನೆ. ಅದರಲ್ಲೂ ತಗಲಾಕೊಳ್ಳೋ ಕೆಲಸಗಳನ್ನೇ ಮಾಡ್ತಾ ಇರೋದು ಯಾಕೆ ಅಂತ ಜನರ ಪ್ರಶ್ನೆ. ಎನಿವೆ, ಪ್ರತಾಪ್ ಜೈಲಿಂದ ಆದಷ್ಟು ಬೇಗ ಬರ್ಲಿ ಅನ್ನೋದು ಅವನ ಫ್ಯಾನ್ಸ್ ಆಸೆ. ಆದ್ರೆ ಇಂಥ ನಾಟಕಕಾರರು ಆಚೆ ಬರೋದೇ ಬೇಡ, ಅಲ್ಲೇ ಇರ್ಲಿ ಅನ್ನೋದು ವಿದ್ಯಾವಂತರ ಅಭಿಪ್ರಾಯ. ಡ್ರೋನ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ನಲ್ಲಿ ಹೇಳಿ. ಮಿನಿಟ್ ಮೇಡ್ ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.